ನಮಸ್ಕಾರ ಎಲ್ಲರಿಗೂ, SamrudhiVlogsಗೆ ಹೊಸ ಮತ್ತು ಹೊಸ ವಿಡಿಯೋಕ್ಕೆ ಸ್ವಾಗತ. ಈ ಲೇಖನದಲ್ಲಿ ನಾವು ಸಾಮಾನ್ಯ ಹೇರ್ ಫಾಲ್ ಮತ್ತು ಸಮಸ್ಯೆಯನ್ನು ಪರಿಹರಿಸಲು ಒಂದು ಮೂರು ಶಕ್ತಿಯುತ ಚಿಕಿತ್ಸೆಯನ್ನು ನಿಮಗೆ ಪರಿಚಯಿಸುತ್ತಿದ್ದೇನೆ. ಈ ವಿಧಾನಗಳು ಸರಳವಾಗಿದ್ದು ನಿಮ್ಮ ತಲೆ ಕೂದಲ ನಷ್ಟವನ್ನು ತಡೆಯಲು ಮತ್ತು ನೈಸರ್ಗಿಕ ಕೂದಲಿನ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಮುಖ್ಯ ಕಾರಣಗಳು: ಕೂದಲು ಬೀಳುವ ಸಮಸ್ಯೆ, ಜೀವನ ಶೈಲಿ ಮತ್ತು ಆಹಾರ ಅಪೂರ್ಣ ಪೋಷಕಾಂಶಗಳು ಮತ್ತು ಅಪ್ರಪಂಚಿಕ ಆಹಾರಗಳ ಕೂದಲು ಬಲಹೀನಗೊಳಿಸುತ್ತದೆ. ಕೆಮಿಕಲ್ ಉತ್ಪನ್ನಗಳಾಗಿರ್ಬೋದು, ಶಾಂಪೂ, ಕಲರ್ ಅಥವಾ ಹೆಚ್ಚು ಶೈಲೀಕರಣ ಕೂದಲನ್ನು ಹಾನಿ ಮಾಡುತ್ತದೆ. ಹೀಟಿಂಗ್ ಮಾಡಬಹುದು, ಟ್ರೀಟ್ಮೆಂಟ್ಸ್, ಕೆರಾಟಿನ್ ಸ್ಮೂತ್ನಿಂಗ್ ಮತ್ತು ರಿಬಾಟಿಂಗ್ ಕೂದಲು ತಾತ್ಕಾಲಿಕ ಸುಂದರವಾಗಿರಬಹುದು, ಆದರೆ ದೀರ್ಘಾವಧಿಯಲ್ಲಿ ಹಾನಿ ಉಂಟು ಮಾಡುತ್ತದೆ. ಪರಿಪೂರ್ಣ ಮೂರು ಹಂತದ ಟ್ರೀಟ್ಮೆಂಟ್ ಏನಂದರೆ, ಫಸ್ಟೇದಾಗಿ ಆಮ್ಲದ್ದು. ಆಮ್ಲ ಸೇವನೆ ಮಾಡೋದ್ರಿಂದ ನಿಮ್ಮ ಕೂದಲಿಗೆ ಒಳ್ಳೆ ಪರಿಣಾಮವಾಗಿದೆ. ಮತ್ತು ಈ ಆಮ್ಲ ಪೌಡರ್ನ ಈ ಕೂದಲಿಂದ ನಿಮ್ಗೆ ಏನಾಗ್ತದಂದ್ರೆ ಉದುರೋದು ಕಡಿಮೆ ಆಗ್ತದೆ, ಕೂದಲು ದಟ್ಟವಾಗಿ ಶಕ್ತಿಯುತವಾಗಿ ಬರ್ತದೆ. ಆಮೇಲೆ ಇದರಲ್ಲಿ ಆಮ್ಲದಲ್ಲಿ ಏನಿದೆ ಅಂದರೆ ವಿಟ್ಯಾಮಿನ್ ಸಿ ಮತ್ತು ಆಕ್ಸಿಡೇಷನ್ ನಾಶಕ ಇದೆ. ಅಂದರೆ ನಿಮ್ಮ ಕೂದಲನ್ನು ಆರೋಗ್ಯವಾಗಿ ಉತ್ತಮವಾಗಿ ಗೊಳಿಸ್ತದೆ. ಆಮೇಲೆ ಇದನ್ನು ಆಮ್ಲನ ನೀವು ಸೇವನೆ ಮಾಡೋದ್ರಿಂದನೂ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದನೂ ತುಂಬಾ ಕೂದಲಿಗೂ ಉಪಯೋಗ ಆಗಿದೆ. ಇದನ್ನು ಜ್ಯೂಸ್ ಮಾಡೋದಂದರೆ ಪ್ರತಿದಿನ ಖಾಲಿ ಹೊಟ್ಟೆಗೆ ಕುಡೀರಿ. ಇದನ್ನು ಆಮ್ಲಾನ ಪುಡಿ ಮಾಡಿ 1 ಚಮಚ ಲೋಟದ ನೀರಿನಲ್ಲಿ ಮಿಕ್ಸ್ ಮಾಡಿ ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ಕುಡಿಬೋದು. ಮತ್ತು ಇದು ಪುಡಿನೂ ಬಳಸ್ಬೋದು. ಇಲ್ಲ ನೆಲ್ಲಿಕಾಯಿನ ಕಟ್ ಮಾಡಿ ಬೀಜ ತೆಗೆದು ಮಿಕ್ಸಿಗೆ ಹಾಕಿ ಅದನ್ನು ಅದ್ರ ಜೊತೆ ಒಂದು ಸ್ವಲ್ಪ ಶುಂಠಿ ಉಪ್ಪು ಹಾಕಿಬಿಟ್ಟು ಕುಡಿಬೋದು. ಈ ಥರ ಕುಡಿಯೋದ್ರಿಂದ ನಿಮ್ಮ ಕೂದಲಕ್ಕೆ ತುಂಬ ಒಳ್ಳೆಯ ಪರಿಣಾಮಕಾರಿ ಆಗಿದೆ. ಆಮೇಲೆ ಆಮ್ಲಾದ ವಾಟರನ್ನು ರೆಡಿ ಮಾಡ್ಕೊಳ್ತ ಹೇಳ್ತೀನಿ. ಫಸ್ಟು 4 ಕಪ್ಪು ನೀರು ತೆಗೆದುಕೊಳ್ಳಿ. ಅದಕ್ಕೆ 2 ಚಮಚ ಆಮ್ಲ ಪೌಡ್ರನ್ನ ಹಾಕಿ ಒಂದು 15ರಿಂದ 20 ನಿಮಿಷ ಕುದಿಸಿ, ಕುದಿಸಿದಾದ್ಮೇಲೆ ಆರಾಕಿ ಬಿಟ್ಕೊಳ್ಳಿ. ಆರಿದಾದ್ಮೇಲೆ ನೀವು ತಲೆ ತೊಳ್ಕೊತಿರಲ್ಲ ಶಾಂಪೂಯಿಂದ, ತೊಳ್ಕೊಂಡ ತಕ್ಷಣ ಆವಾಗನೇ ಈ ನೀರನ್ನು ನೀವು ತಲೆಗೆ ಹಚ್ಚಿ 5ರಿಂದ 6-7 ನಿಮಿಷ ಮಸಾಜ್ ಮಾಡ್ಕೊಳ್ಳಿ. ಈ ವಾಟರಿಂದ, ನೆಲ್ಲಿಕಾಯಿ ವಾಟರಿಂದ ಮಸಾಜ್ ಮಾಡ್ಕೊಂಡು ಆದಮೇಲೆ ಇದನ್ನು ತಣ್ಣೀರಿಂದ ತೊಳಿಬೇಕು. ಇದನ್ನು ನೀವು ತಲೆ ಸ್ನಾನ ಮಾಡಿದ ಆದಮೇಲೆ ಈ ವಾಟರನ್ನು ಬಳಸ್ಕೊಳ್ಳಿ. ಅಂದರೆ ನೀವು ಕೂದಲು ತುಂಬ ಸ್ಟ್ರಾಂಗ್ ಆಗ್ತದೆ, ಹೆಲ್ತಿ ಆಗ್ತದೆ. ಇದನ್ನೊಂದು ಸರಿ ಪ್ರಯತ್ನ ಮಾಡಿ ನೋಡಿ. ಮೂರನೇ ವಿಧಾನ, ಕೂದಲ ಬೆಳವಣಿಗೆಗೆ ಒಂದು ಮಾಸ್ಕ್ ತಯಾರು ಮಾಡೋಣ. ಅದು ಮಾಸ್ಕ್ ಯಾವ ಥರ ತಯಾರು ಮಾಡೋದು, ಅದಕ್ಕೆ ಬೇಕಾಗಿರೋ ಪದಾರ್ಥಗಳನ್ನು ಹೇಳ್ತೀನಿ. ಅದಕ್ಕೆ ಅವಶ್ಯಕವಾದ ಪದಾರ್ಥಗಳು ಯಾವಂದ್ರೆ ಮೆಂತ್ಯದ ಪುಡಿ, ಮೆಂತ್ಯದ ಪುಡಿಯಲ್ಲಿ ಪ್ರೋಟೀನುಗಳು ಹೇರಳವಾಗಿದೆ ಮತ್ತು ನಿಕೋಟಿಕ್ ಆಮ್ಲ ಅದು ಇದೆ. ಅದು ಕೂದಲು ಬೆಳವಣಿಗೆಗೆ ಉತ್ತೇಜಿಸ್ತದೆ. ಆಮೇಲೆ ದಾಸವಾಳದ ಹೂವಿನ ಪೌಡರ್, ಇದು ಇದರ ಆಯುರ್ವೇದಿಕ್ ಅಂಗಡಿಯಲ್ಲಿ ಸಿಗ್ತದೆ. ಇದು ಕೂದ್ಲಕ್ಕೆ ಏನು ಉಪಯೋಗ ಆಗ್ತದೆ ಅಂದ್ರೆ ಕೂದಲು ದಪ್ಪ ಆಗಾಕ ತುಂಬ ಸಹಾಯ ಮಾಡ್ತದೆ, ದಟ್ಟವಾಗಿ ದಪ್ಪವಾಗಿ ಬೆಳೀತದೆ. ಆಮೇಲೆ ಆಮ್ಲ ಪುಡಿ. ಆಮ್ಲ ಪುಡಿ ಏನಾಗ್ತದೆ ಅಂದ್ರೆ ಕೂದಲಿಗೆ ಶಕ್ತಿಯನ್ನು ನೀಡ್ತದೆ. ಆಮೇಲೆ ಕೂದಲು ಆರೋಗ್ಯವಾಗಿ ಇರ್ತದೆ. ಆಮೇಲೆ ಕ್ಯಾಸ್ಟರ್ ತೈಲ ಅಂದ್ರೆ ಇದು ಹರಳೆಣ್ಣೆ. ಹರಳೆಣ್ಣೆಯನ್ನು ಅದಕ್ಕೆ ಪೋಷಕಾಂಶ ಮತ್ತು ಶೈನಿಂಗ್ ಆಗಿ ನೀಡ್ತದೆ. ಆಮೇಲೆ ಇನ್ನೊಂದು ಮೊಸರು. ಮೊಸರು ಏನಾಗ್ತದಂದ್ರೆ ಕೂದಲಿಗೆ ಕಂಡೀಷ್ನರ್ ಮಾಡ್ತದೆ ಮತ್ತು ತಲೆ ಹೊಟ್ಟಿರುತ್ತಲ್ಲ ಅದನ್ನು ತೆಗೆದು ಹಾಕ್ತದೆ, ತಲೆ ಹೊಟ್ಟು ಕಡಿಮೆ ಮಾಡ್ತದೆ. ಇದನ್ನು ಮಾಡುವ ವಿಧಾನ ಯಾವ ಥರ ಅಂತ ಇವಾಗ ನಾನು ಹೇಳ್ತೀನಿ. 2 ಚಮಚ ಆಮ್ಲ ಪೌಡರನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ಅದಕ್ಕೆ 2 ಚಮಚ ಆಮ್ಲ ಪೌಡ್ರು, ಮೆಂತಿ ಪೌಡ್ರು 2 ಚಮಚ, ಆಮೇಲೆ ದಾಸವಾಳ ಪುಡಿನೂ 2 ಚಮಚ, ಈ ಮೂರನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮಾಡ್ಕೊಂಡು ಆದಮೇಲೆ ಅದಕ್ಕೆ ಗಟ್ಟಿಯಾದ ಮೊಸರನ್ನು 2 ಚಮಚ ಹಾಕಿ, ಆಮೇಲೆ 2 ಚಮಚ ಹರಳೆಣ್ಣೆ ಆಯಿಲನ್ನು ಸೇರಿಸಿ. ಇವು ಎಲ್ಲವನ್ನು ಸೇರಿಸಿದಾದಮೇಲೆ ಇದನ್ನು ಕ್ಲೀನಾಗಿ ಕಲಿಸ್ಕೊಂಬಿಡಿ, ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದನ್ನು ನೀವು ತಲೆಗೆ ಒಂದು ತಲೆ ಸ್ನಾನ ಮಾಡೋಕ್ಕಿಂತ ಮುಂಚೆ 45 ನಿಮಿಷ ಮುಂಚೆ ಇದನ್ನು ತಲೆಗೆ ನೀಟಾಗಿ ಹಚ್ಕೊಂಡು ಆಮೇಲೆ ನೀವು ನಾರ್ಮಲಾಗಿ ಯಾವ ಶಾಂಪೂನ ಯೂಸ್ ಮಾಡ್ತೀರೋ ಅದನ್ನು ಯೂಸ್ ಮಾಡಿಕೊಂಡು ತಲೆ ತೊಳ್ಕೊಳ್ಳಿ. ಇದನ್ನು ವಾರದಲ್ಲಿ 1ರಿಂದ 2 ಬಾರಿ ಹಚ್ತಾ ಬನ್ನಿ. ನಿಮ್ಮ ಕೂದಲು ದಟ್ಟವಾಗಿ ಆಮೇಲೆ ಹೇರಳವಾಗಿ ಬರ್ತದೆ, ಕೂದಲು ಉದುರೋದು ಕಡಿಮೆ ಆಗ್ತದೆ, ಆಮೇಲೆ ಡ್ಯಾಂಡ್ರಪ್ಪು ಸಹ ಕಡಿಮೆ ಆಗ್ತಾ ಹೋಗ್ತದೆ, ಆಮೇಲೆ ಶೈನಿಂಗ್ ಆಗ್ತದೆ. ಇದರಿಂದ ಈ ಥರ ವಾರದಲ್ಲಿ 2 ದಿನ ನೀವು ಉಪಯೋಗ ಮಾಡ್ತಾ ಬಂದು ನಿಮ್ಮ ಕೂದಲು ಒಳ್ಳೆಯ ಬೆಳವಣಿಗೆ ಆಗ್ತದೆ. ಆಮೇಲೆ ಇದರ ಫಲಿತಾಂಶ ನೀವೇ ಮೊದಲು ಕ್ಷಣದಿಂದಲೇ ನೀವು ಅದನ್ನು ಗಮನಿಸ್ತಾ ಬರ್ತೀರಾ. ಕೂದಲು ಉದುರೋದಾಗಿರ್ಬೋದು, ಡ್ಯಾಂಡ್ರಪ್ ಆಗಿರ್ಬೋದು, ತುಂಬಾ ಕೂದಲಿಗೆ ಅಫೆಕ್ಟಿವ್ ಆಗಿ ಒಳ್ಳೆಯ ರೆಮಿಡಿ ಇದು. ಇದನ್ನು 2ರಿಂದ 3 ವಾರಗಳಲ್ಲಿ ಹೆಚ್ಚು ಕೂದಲು ಬೆಳೆಯುವುದು ಮತ್ತು ಹಾನಿ ಪುನರುತ್ಥಾನ ಪ್ರಾರಂಭವಾಗ್ತದೆ. ಕೂದಲು ದಟ್ಟವಾಗಿ ಬರೋಕೆ ಸ್ಟಾರ್ಟ್ ಮಾಡ್ತದೆ. ಎಲ್ಲೆಲ್ಲಿ ಉದುರೋಗಿರ್ತಾವಲ್ಲ ಅಲ್ಲಿ ಸಹ ಬೆಳವಣಿಗೆ ಸ್ಟಾರ್ಟ್ ಆಗ್ತದೆ. ಇದನ್ನು ನೀವು, ಇದು ನೈಸರ್ಗಿಕ ವಿಧಾನ, ಇದು ಯಾವುದೇ ಒಂದು ಕೆಮಿಕಲ್ ಇಲ್ಲ, ಕೆಮಿಕಲ್ ಫ್ರೀ ಇರುವಂಥ ಒಂದು ಹರ್ಬಲ್ ಮಾಸ್ಕ್.
ಇದಕ್ಕೆ ಕೂದ್ಲಕ್ಕೆ ಶಕ್ತಿ ಮತ್ತು ಆರೋಗ್ಯಭರಿತ ಕೂದಲಿಗೆ ಅತ್ಯುತ್ತಮದ ಮಾರ್ಗ. ಈ ಮೂರು ಹಂತದ ಟ್ರೀಟ್ಮೆಂಟನ್ನು ಅನುಸರಿಸಿ ನೋಡಿ ಮತ್ತು ನಿಮ್ಮ ತಲೆ ಬುಡ ಹೊಸ ಶಕ್ತಿ, ತಲೆ ಬುಡಕ್ಕೆ ಹೊಸ ಶಕ್ತಿ ತರಲು ಪ್ರಾರಂಭಿಸ್ತದೆ. ಅಲ್ಲದೆ ಈ ಹೆಚ್ಚಿನ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ, ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಕಮೆಂಟ್ಸ್ ಮಾಡಿ ತಿಳಿಸಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸಲು ಪ್ರಯತ್ನ ಮಾಡ್ತೀನಿ. ಆಮೇಲೆ ಈ ವಿಡಿಯೋ ನೀವು ವೀಕ್ಷಣೆ ಮಾಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು. ಮತ್ತು ಬೇರೆ ವಿಡಿಯೋಗಳಿಂದ ಮತ್ತೆ ಭೇಟಿಯಾಗೋಣ. ನಿಮ್ಮ ಮುಂದಿನ ವಿಡಿಯೋ ನಿಮ್ಗೆ ಯಾವ್ದಾದ್ರು ಈ ಬೇರೆ ಸಬ್ಜೆಕ್ಟ್ಗಳು ಬೇಕಾದರೆ ನೀವು ಕಮೆಂಟ್ಸ್ ಮಾಡಿ ತಿಳಿಸಿ. ಮತ್ತು ಇದೇ ಥರ ವಿಷಯಗಳನ್ನು ನಾನು ನಿಮ್ಮ ಬೇರೆ ವಿಡಿಯೋದಿಂದ ತಿಳಿಸೋ ಪ್ರಯತ್ನ ಮಾಡ್ತೀನಿ. ನಿಮಗೆಲ್ಲರಿಗೂ ಈ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.